ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಿ ಅನ್ಕೊಂಡಿದ್ದೀನಿ. ಇಲ್ಲಿ ಸಾಕ್ಷಿ ಸತ್ಯಣ್ಣಂಗೆ ಫೋನ್ ಮಾಡ್ತಾರೆ. ಆ ಸತ್ಯಣ್ಣ ವಾಯ್ಸ್ ಕೇಳಿದ ತಕ್ಷಣ ಭಯ ಪಟ್ಕೋತಾರೆ. ಅಯ್ಯೋ, ಇವಂದೇನಾರು ಅಜಿತಂಗ್ ಗೊತ್ತಾಗ್ಬಿಟ್ರೆ ಇನ್ನು ಲವರು ಅಂತ ಹೇಳಿ ಆಡ್ಕೋತಾನೆ, ಇವನ್ ಮುಂದೆ ಹೆಂಗಪ್ಪ ಮಾತಾಡೋದು ಅಂತ. ಹಾ ಹೇಳಿ ಅಂತ. ಇಲ್ಲಿ ಸಾಕ್ಷಿ, ಹಲೋ ನಾನು ಸಾಕ್ಷಿ, ಗಾಡಿ ರಿಪೇರಿದು ಎಷ್ಟು ಅಮೌಂಟ್ ಆಯ್ತು ಅಂತ ಕೇಳೋಣ ಅಂತ ಫೋನ್ ಮಾಡಿದೆ ಅಂತ ಸಾಕ್ಷಿ ಹೇಳ್ತಾಳೆ. ಸತ್ಯಣ್ಣನ ಒದ್ದಾಟ ನೋಡಿ ಅಜಿತ್ ಕೇಳ್ತಾನೆ, ಯಾಕೆ ಸತ್ಯಣ್ಣ ಹಿಂಗ್ ಒದ್ದಾಡ್ತಾ ಇದ್ದೀರಾ ಅಂತ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಯಾರೋ ಒಬ್ರು ಕ್ಲೈಂಟ್ ಮಾತಾಡ್ತಾ ಇರೋದು ಅಂತ ಹೇಳ್ತಾನೆ. ಆಹಾಹಾ, ಸತ್ಯ ಕ್ಲೈಂಟ್ ಅಂತ ಸುಳ್ಳು ಹೇಳ್ತಿದ್ದೀರಾ, ಯಾರಿದ್ದಾರೆ ನಿಮ್ ಮುಂದೆ ಅಂತ ಸಾಕ್ಷಿ ಕೇಳ್ತಾಳೆ. ಈ ಕಡೆ ಸತ್ಯಣ್ಣ, ಅಯ್ಯೋ ಆ ಕಡೆ ಸಾಕ್ಷಿ ಈ ಕಡೆ ಅಜಿತ್, ಇವರಿಬ್ರು ಮಧ್ಯೆ ಸೇರ್ಕೊಂಡು ಅಪ್ಪಚ್ಚಿ ಆಗ್ಬಿಟ್ಟಿದ್ದೀನಿ ನಾನು. ಅಜಿತ್ಂಗೆ ಏನಾರು ಈ ವಿಷಯ ಗೊತ್ತಾದ್ರೆ ಲವ್ ಅಂತ ಹೇಳಿ ಆಡ್ಕೊಂಡೇ ಸಾಯಿಸ್ಬಿಡ್ತಾನೆ ಇವನು. ಅದಕ್ಕೆ ಸತ್ಯಣ್ಣ ಹೇಳ್ತಾನೆ ಫೋನಲ್ಲಿ ಸಾಕ್ಷಿಗೆ, ಸರಿ ಒಂದ್ಸತಿ ಎಲ್ಲಾರು ಸಿಗೋಣ ಬಿಡಿ, ಸಿಕ್ಬಿಟ್ ಮಾತಾಡೋಣ, ಫೋನಲ್ಲಿ ಯಾಕೆ ಅಂತ. ಅದಕ್ಕೆ ಸಾಕ್ಷಿ, ಎಲ್ ಸಿಗ್ತೀರಾ, ಯಾವಾಗ ಸಿಗ್ತೀರಾ ನೀವು ಅಂತ. ಅವಾಗ ಸತ್ಯಣ್ಣ ಅಂತಾರೆ, ಅಯ್ಯೋ ನಾನೇನೋ ಬಾಯಿ ಮಾತ್ಕಂದ್ರೆ ಇವಳು ಅದನ್ನೇ ಹಿಡ್ಕೊಬಿಟ್ಲಲ್ಲಪ್ಪ ಅಂತ ಸತ್ಯಣ್ಣ ಟೆನ್ಷನ್ ಮಾಡ್ಕೋತಾರೆ. ಓಕೆ ಬಾಯ್ ಅಂತ ಹೇಳ್ಬಿಟ್ಟು ಸತ್ಯಣ್ಣ ಕಟ್ ಮಾಡ್ಬಿಡ್ತಾರೆ. ಅಜಿತ್ ಕೇಳ್ತಾರೆ, ಯಾರ್ ಕ್ಲೈಂಟ್ ಸತ್ಯಣ್ಣ, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ ಅಂತ. ಅದಕ್ಕೆ ಸತ್ಯಣ್ಣ ಹೇಳ್ತಾನೆ, ನಂಗೆ ಕೋರ್ಟ್ಗೆ ಏನೋ ಟೈಮ್ ಆಯ್ತು. ಅದಕ್ಕೆ ಅಜಿತ್ ಹೇಳ್ತಾನೆ, ನಾನೇನು ಹೇಳ್ದೆ ನೀವೇನು ರೆಸ್ಪಾನ್ಸ್ ಮಾಡಿಲ್ಲ ಯಾಕೆ ಅಂತ. ಅದಕ್ಕೆ ಸತ್ಯಣ್ಣ ಬಂದ್ ಮಾತಾಡ್ತೀನಿ, ಸ್ವಲ್ಪ ಅರ್ಜೆಂಟ್ ಇದೆ ಕಣೋ ಅಂತ ಹೇಳಿ ಸತ್ಯಣ್ಣ ಹೊರ್ಟೋಗ್ತಾರೆ. ಇಲ್ಲಿ ಅಜಿತ್ ಮನೆಗ್ ಬಂದಿದ ತಕ್ಷಣ, ಚಿನ್ನ ನಿನ್ ಸೊಂಟ ನೋವಿಗೆ ತಂದಿದ್ದೀನಿ ಬಾಂಬ್ ಬಂದಿದ ತಕ್ಷಣ ಅಜ್ಜಿ ದೇವಯಾನಿ ಎಲ್ಲಾರು ಎದ್ದಿ ಓಡೋಗೋಕ್ ಶುರು ಆಗ್ತಾರೆ. ಅದಕ್ಕೆ ಅಜಿತ್, ಯಾಕೆಲ್ಲ ಓಡೋಗ್ತಾ ಇದ್ದೀರಾ, ಎಲ್ಲೂ ಓಡೋಗ್ಬಾರ್ದು, ಇಲ್ಲೇ ಇರ್ಬೇಕು, ನೀವೇನಾದ್ರು ಓಡೋದ್ರು ನಾನಷ್ಟೇ ಬೆಳಗ್ಗೆ ನಿಲ್ಸಿರೋ ಸ್ಟೋರಿನ ಮತ್ತೆ ಶುರು ಮಾಡ್ಬಿಡ್ತೀನಿ ಅಷ್ಟೇ ಅಂತಾನೆ. ಆಗ ಸಂಗೀತ ಹೇಳ್ತೀನಿ, ನೋಡು ಅಜಿತ ಒಂದ್ ಮನುಷ್ಯ ನನ್ ಮಾತ್ ಕೇಳು, ನೋಡು ನಮ್ ಕಡೆಯಿಂದ ತಪ್ಪಾಗತ್ತೆ, ಆಗಲ್ಲ ಅಂತ ನಾನ್ ಹೇಳ್ತಿಲ್ಲ, ಹಾಗಂತ ನೀನ್ ಇಷ್ಟ ಶಿಕ್ಷೆ ದೊಡ್ಡ ಶಿಕ್ಷೆ ನೀನ್ ನಮ್ಗ್ ಕೊಡ್ಬಾರ್ದು ಕಣೋ, ನೀನ್ ಮಾತ್ ಶುರು ಮಾಡಿದ್ರೆ ಸಾಕು, ನಿನ್ ಮಾತ್ ಕೇಳ್ತಾ ಕೇಳ್ತಾ ನನ್ ಹೃದಯ ಬಾಯಿಗ್ ಬಂದಂಗಿರುತ್ತೆ ಕಣೋ. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಅಮ್ಮ ಜೋರಾಗಿ ಹೇಳು, ನಿನ್ ಮಗನ್ ತಲೆಗೆ ಹೋಗೋತರ, ಈ ತರ ಅಜ್ಜಿಗೆ ವಯಸ್ಸಾಗಿದೆ, ಇಂಥ ಶಾಕುಗಳೆಲ್ಲ ತಡೀತಾರ ಅಜ್ಜಿ. ಅವಾಗ ಅಜಿತ್ ಭೂಮಿಗೆ ಹೇಳ್ತಾನೆ, ಚಿನ್ನ ನಿಂಗ್ ಸೊಂಟ ಉಳ್ಕಿದೆ, ನೀನ್ ದೊಡ್ಡ ದೊಡ್ಡ ಕೆಲ್ಸ ಎಲ್ಲ ಮಾಡ್ಬಾರ್ದು, ಅಪೇಕ್ಷಾ ಏನಾದ್ರು ಅಡ್ಗೆ ಮನೇಲಿ ಕೆಲ್ಸ ಇದ್ರೆ ನೀನೇ ಮಾಡ್ಬಿಡು ಆಯ್ತಾ, ನನ್ನ ಹೆಂಡತಿಗೆ ಸೊಂಟ ಅಂತ. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಏ ಸಾಕು, ನಿನ್ ಹೆಂಡತಿಗೆ ಸೊಂಟ ಉಳ್ಕಿದೆ ಏನ್ ತೊಂದ್ರೆ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು, ನೀನ್ 20 ಸತಿ ಅದನ್ನ ಎತ್ತಾಡ್ ಮಾತಾಡ್ಬೇಡ. ಅಜಿತ್ ಭೂಮಿನ ಕರ್ಕೊಂಡು, ಚಿನ್ನ ಬಾ ರೂಮ್ಗೆ, ನಿನ್ಗೆ ಪೇನ್ ಬಾ ಹಚ್ಚುತ್ತೀನಿ ನಿನ್ ಸೊಂಟಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗ್ತೈತೆ. ಅಷ್ಟೊತ್ತಲ್ಲಿ ರಾಮ ಮನೆ ಡೋರ್ ಹತ್ರ ಬಂದ್ ನಿಂತ್ಕೋತಾರೆ. ನಿಂತ್ಕೊಂಡು ಆ ಮಗನೇ ನೋಡ್ತಾ ಇರ್ತಾರೆ. ಅಷ್ಟೊತ್ತಲ್ಲಿ ಭೂಮಿಗೆ ಒಂದ್ ಐಡಿಯಾ ಬರುತ್ತೆ, ಇವರಿಬ್ರು ಮಾತಾಡಕ್ ಏನಾರು ಮಾಡ್ಬೇಕಲ್ಲ ಅಂತ. ಅವಾಗ ಅವಳು, ರೀ ಏನ್ರಿ ಇದೆಲ್ಲ ಬ್ಲಡ್, ಏನ್ರಿ ಇದು ಎಷ್ಟೊಂದ್ ರಕ್ತ ಬರ್ತಾ ಇದೆ ಅಂತ ಅಂತಾರೆ. ಅವಾಗ ರಾಮ್ ಓಡೋಗಿ ಅಜಿತ್ ಹತ್ರ, ಏನಾಯ್ತು, ಏನೋ ಮಾಡ್ಕೊಂಡೆ, ಏನೋ ಒಂದ್ ಮಾಡ್ಕೊತಾನೆ ಇರ್ತೀಯಲ್ಲೋ, ಏನದು ಏನಾಯ್ತು ಅಂತ ಎಲ್ಲ ಹೇಳ್ತಾರೆ. ಅವಾಗ ನೋಡಿದ್ರೆ ಅವ್ರಿಗೇನು ಆಗಿರಲ್ಲ. ಆದ್ರೆ ರಾಮಗ್ ಮಾತ್ರ ಕಣ್ಣಲ್ಲಿ ನೀರ್ ತುಂಬಿರುತ್ತೆ, ಅಜಿತ್ ಕಣ್ಣಲ್ಲೂ ನೀರ್ ತುಂಬಿರುತ್ತೆ. ಅವಾಗ ಭೂಮಿ ಹೇಳ್ತಾಳೆ, ನಾನೇ ಈ ಸುಳ್ಳು ಹೇಳಿದ್ದು, ಯಾಕಂದ್ರೆ ನೀವು ಒಬ್ರು ಕಣ್ಣು ಒಬ್ರು ತಪ್ಪಿಸ್ಕೊಂಡು ಓಡಾಡ್ತಿದ್ರೆ ಅದೇ ಮನೆಯವ್ರಿಗೆಲ್ಲ ಇದ್ ನೋಡಕ್ ತುಂಬಾ ಕಷ್ಟ ಆಗ್ತಾ ಇದೆ, ಅದಕ್ಕೆ ನಾನು ಹೀಗ್ ಮಾಡಿದ್ದು, ಇದಕ್ಕೆಲ್ಲ ಕಾರಣ ನಾನು, ನಾನ್ ನಿಮ್ ಕೈ ಮುಗ್ದು ಕೇಳ್ತೀನಿ, ತಪ್ಪಾಯ್ತು ಮಾವ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳಿ ಭೂಮಿ ಕೈ ಮುಗಿತಾಳೆ. ಮಗ್ನೆ, ನೀನ್ ನನ್ ಬಂಗಾರದಂತ ಮಗ ನೀನು, ನಿನ್ ಮೇಲೆ ನಾನ್ ಯಾವತ್ತೂ ಕೈ ಮಾಡಿಲ್ಲ ಇಲ್ಲಿವರೆಗೂ, ಅದು ಈ ಹುಡ್ಗಿ ಎಡವಟ್ಟಿಂದ ನಾನ್ ನಿನ್ ಮೇಲ್ ಕೈ ಮಾಡಂಗ್ ಆಗೋಯ್ತು ಕಣೋ, ಪ್ರಾಮಿಸ್, ಇನ್ಮೇಲೆ ಯಾವತ್ತೂ ನಾನ್ ಈ ತರ ನಡ್ಕೊಳ್ಳಲ್ಲ ಕಣೋ, ಸಾರಿ ಕಂದ ಅಂತ ಹೇಳಿ ಅಜಿತನ ಗಟ್ಟಿಯಾಗಿ ತಪ್ಕೊಂಡು ಮುತ್ತಿಡ್ತಾರೆ ಅವರಪ್ಪ.
ಅದಕ್ಕೆ ಅಜಿತ್ ಹೇಳ್ತಾನೆ, ಪ್ಲೀಸ್ ಅಪ್ಪ, ನೀವ್ ಯಾವತ್ತಿದ್ರು ನನ್ನ ಹೀರೋನೇ ಅಪ್ಪ, ನೀವು ಕೊಟ್ಟಿದ್ದ ದೇಹ ಇದು, ನೀವು ಕೊಟ್ಟಿದ್ದ ಜೀವ, ನಿಮ್ಗೆ ಯಾವಾಗ ಬೇಕು ಹೊಡೆಯೋ ಅಧಿಕಾರ ನಿಮ್ಗಿದೆ ಅಪ್ಪ. ನೀವ್ ಯಾವತ್ತೂ ನನ್ನ ಹತ್ರ ಸಾರಿ ಕೇಳಬಾರ್ದಪ್ಪ, ಸಾರಿ ಕೇಳಿದ್ರೆ ನಂಗೆ ಜೀವ ಹೋದಂಗ ಆಗುತ್ತಪ್ಪ. ಇಲ್ಲಿ ಮನಸ್ವಿನಿ ದೇವಯಾನಿ ಹತ್ರ ಹೇಳ್ತಿರ್ತಾಳೆ, ನೀವು ರಾಮ್ ಮೇಲೆ ಭೂಮಿ ಮೇಲೆ ರಾಮ್ಗೆ ಕೋಪ ಬರ್ಲಿ ಅಂತ ಹೇಳಿ ಎಷ್ಟೆಲ್ಲ ಮಾಡಿದ್ರೆ, ಆದ್ರೆ ಭೂಮಿ ನೋಡಿದ್ರೆ ಅಪ್ಪ ಮಗನ ಒಂದು ಮಾಡಿ ನಿಮ್ಮ ಪ್ಲಾನ್ಗಳೆಲ್ಲ ಫ್ಲಶ್ ಮಾಡ್ಬಿಟ್ಲಲ್ಲ ಮೇಡಮ್ ಅಂತ, ಅಪ್ಪ ಮಗನ ಒಂದ್ ಮಾಡಿ ಗ್ರೇಟ್ ಆಗ್ಬಿಟ್ಲಲ್ಲ ಅವಳು ಅಂತ ಬೈತಿರ್ತಾಳೆ. ಯಾಕ್ ಮೇಡಮ್ ನಗ್ತಾ ಇದ್ದೀರಾ ಅಂತ ಮನಸ್ವಿನಿ ಕೇಳ್ತಾಳೆ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಅಪ್ಪ ಮಗನ ಒಂದ್ ಮಾಡ್ದಂಗೆ ನನ್ನನ್ನು ಅಜಿತನು ನನ್ನ ಒಂದ್ ಮಾಡಿದ್ರೆ ಹೇಗಿರುತ್ತೆ ಅಂತ ಯೋಚನೆ ಮಾಡ್ತಾ ಇದೀಯ. ಆ ತಪ್ಪ ವಿಚಾರ ಶ್ರೀರಂಗಪಟ್ಟಣದಲ್ಲಿ ನಡೆದಾಗಿಂದ ಅಜಿತ್ಗೆ ನನ್ ಮೇಲೆ ಡೌಟ್ ಶುರು ಆಗಿದೆ. ಅವ್ನ್ಗೆ ಹೀಗೆ ಡೌಟ್ ನಡೆದ್ರೆ ನನ್ನ ಮಗಳು ಅಜಿತನ್ ಕೊಟ್ಟಿ ಮದ್ವೆ ಮಾಡಕ್ ಚಾನ್ಸೇ ಇರಲ್ಲ ಅಂತ ಹೇಳ್ಕೊತಾಳೆ. ಅಜಿತ್ಗೆ ಮುಂಚೆನಾಗೆ ನನ್ ಮೇಲೆ ನಂಬಿಕೆ ಓಡ್ಬೇಕು, ಈಗಂತೂ ಮುಖ ನೋಡಿದ್ರೆ ಮುಖ ತಿರ್ಸ್ಕೊಂಡು ಹೋಗ್ತಾನೆ. ಅಜಿತ್ಗೆ ನನ್ ಮೇಲೆ ಸಿಂಪತಿ ಬರ್ಬೇಕು, ಅವಾಗೇನೆ ನನ್ನನ್ನು ಅವನು ಅವಾಯ್ಡ್ ಮಾಡೋದ್ ಕಮ್ಮಿ ಮಾಡ್ತಾನೆ. ಅದು ಭೂಮಿಯಿಂದ ಮಾತ್ರ ಸಾಧ್ಯ. ಅದಕ್ಕೆ ಮನಸ್ಸು ಹೇಳ್ತೀನಿ, ವಾವ್ ಒಂದೊಳ್ಳೆ ಐಡಿಯಾ ಮೇಡಮ್ ಅಂತ. ಸುಮ್ನೆ ಕೂತಿಲ್ಲಮ್ಮ ನಾನು 21 ವರ್ಷದಿಂದ, ಏನೋ ಶ್ರೀರಂಗಪಟ್ಟಣದ ಪ್ಲಾನ್ ಒಂದು ಫ್ಲಾಪ್ ಆಗೋಯ್ತು ಅಷ್ಟೇ ಅಂತ ಹೇಳಿ ದೇವಯಾನಿ ಹೊರಟ್ಬಿಡ್ತಾಳೆ. ಇಲ್ಲಿ ಮನಸ್ವಿನಿ ದೇವಯಾನಿ ಹೋದ್ಮೇಲೆ ಅಜಿತ್ಗೆ ದೇವಯಾನಿ ಮೇಲೆ ಒಳ್ಳೆ ಮನಸ್ಥಿತಿ ಬರ್ಲ್ದೇ ಇರೋ ಹಾಗೆ ನೋಡ್ಕೋಬೇಕು. ಇವತ್ತು ಭೂಮಿನ ಉಸಿರನ್ನ ಶಾಶ್ವತವಾಗಿ ನಿಲ್ಸಿ ಅದು ದೇವಯಾನಿ ಮೇಲೆ ಬರೋ ತರ ಮಾಡ್ತೀನಿ. ಅವಾಗ ನಾನು ಅಜಿತನ್ ತಲುಪಿಸೋ ಅಂತ ಎರಡು ರೋಡ್ ಬ್ಲಾಕ್ ಕ್ಲಿಯರ್ ಆಗುತ್ತೆ. ದೇವಯಾನಿ ನಿನ್ಗೆ ಹಾಕ್ತೀನಿ ಕಣೆ ಧೂಪ. ಇಲ್ಲಿ ಅತ್ತೆ ಸೊಸೆ ಇಬ್ರು ಕುತ್ಕೊಂಡು ತರಕಾರಿ ಕಟ್ ಮಾಡ್ತಾ ಇರ್ತಾರೆ. ಆಗ ಸಂಗೀತ ಹೇಳ್ತಾಳೆ, ಭೂಮಿ ರಾಣ ಬಂದು ಹೋದಾಗಿಂದ ನಿನ್ ಜೊತೆ ಕುತ್ಕೊಂಡು ಮಾತಾಡಕ್ಕೆ ಆಗ್ಲಿಲ್ಲ ಭೂಮಿ, ಸಾರಿ ಭೂಮಿ. ಅದಕ್ಕೆ ಸಂಗೀತ ಹೇಳ್ತಾಳೆ, ಜಾಣೆ ನೀನು, ಸಮುದ್ರದ ಪಕ್ಕ ಮನೆ ಮಾಡಿದ್ರು ಸಹ ಕುಡಿಯಕ್ ಬೇಕಾಗಿರೋದು ಸಿಹಿ ನೀರೇ. ನನ್ ಸುತ್ತಮುತ್ತ ಬಂಧು ಬಳಗ ಇದ್ರು ಅದೇನೋ ಗೊತ್ತಿಲ್ಲ, ನಿನ್ ಜೊತೆ ಮಾತಾಡ್ದಾಗ ಏನೇ ಸಮಾಧಾನ ಅನ್ಸೋದು. ಇನ್ಮೇಲೆ ಇಂಥ ಮಾತುಗಳು ಆ ರಾಣನಿಂದ ತಪ್ಪದ್ ಬೇಡ. ಇನ್ಮೇಲೆ ನಮ್ಗೆ ಅವರಿಬ್ರು ವಿಚಾರನೇ ಬೇಡ. ಅದಕ್ಕೆ ಭೂಮಿ ಒಂದ್ ನಿಮಿಷ ಯೋಚನೆ ಮಾಡ್ತಾರೆ, ಪುರುಷೋತ್ತಮನ ಶೂಟ್ ಮಾಡಿದ್ ಇವನೇ ಅಲ್ವಾ ಅಂತ ಯೋಚನೆ ಮಾಡ್ತಾರೆ. ಅದಕ್ಕೆ ಸಂಗೀತ ಹೇಳ್ತಾಳೆ, ಏನು ಇನ್ಮೇಲೆ ನಮ್ಗೆ ಅವ್ನ ವಿಚಾರನೇ ಬೇಡ ಅಂತ ಹೇಳ್ತಾಳೆ. ಆದ್ರೆ ಹ್ಞೂ ಅಂತ ಭೂಮಿ ಹೇಳ್ತಾಳೆ. ಅಷ್ಟೊತ್ತಲ್ಲಿ ಅಪೇಕ್ಷೆ ಬಂದು, ಏ ಟೀ ಅಂಗಡಿ ಅವಳೆ, ಇಲ್ಲೊಂಚೂರು ಕ್ಲಾಸ್ ಇದೆ ತೊಳ್ದು ಬಿಡು ಅಂತ ಹೇಳ್ಬಿಟ್ಟು ಹೋಗ್ತಿರ್ತಾಳೆ. ಅಷ್ಟೊತ್ತಲ್ಲಿ ಅಜಿತ್ ಬರ್ತಾನೆ, ಅಪೇಕ್ಷಾ ಅಂತ, ನೀ ಕುಡ್ದಿರೋ ಟೀನ ಎತ್ಕೊಂಡ್ ಹೋಗಿ ಸಿಂಕ್ ಹಾಕು ಅಂತ ಹೇಳ್ತಾನೆ. ಅವಳು ತೊಳಿಬೇಕಾ ಅಂತ ಕೇಳ್ತಾನೆ. ಅದಕ್ಕೆ ಏನು ಅವಳು ತೊಳೆದ್ರೆ ಕೈ ಏನ್ ಸೇದೋಗುತ್ತಾ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನೀನ್ ತೊಳೆದ್ರೆ ನಿನ್ ಕೈ ಏನಾರ ಆಗುತ್ತಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಭೂಮಿ ತೊಳಿಬೋದು ಅಂದ್ರೆ ನೀನ್ ತೊಳಿಬೋದಲ್ವಾ ಅಂತ. ನಾನ್ ಈ ಮನೆ ಮಗಳು, ಅವಳು ಈ ಮನೆ ಸೊಸೆ, ಅವಳು ನನ್ನ ಹೆಂಡತಿ. ಇಷ್ಟಪಟ್ಟಿದ್ನ ಪಡ್ಕೊಳ್ಳೋಕೆ ಯೋಗ ಇರ್ಬೇಕು, ಇಷ್ಟಪಟ್ಟಿದ್ನ ಉಳಿಸ್ಕೊಳ್ಳೋಕೆ ಯೋಗ್ಯತೆ ಇರ್ಬೇಕು ಅಂತಾರೆ. ದೇವ್ರ್ ನಿನಗ್ ಒಳ್ಳೆ ತೋರ್ಮನೆನ ಕೊಟ್ಟಿದ್ದಾನೆ, ಈ ತೋರ್ಮನೆನ ಉಳಿಸ್ಕೋ ಯೋಗ್ಯತೆ ಯಾವಾಗ ಬರುತ್ತೆ ನಿನ್ಗೆ? ಭೂಮಿನ ಅವಮಾನ ಮಾಡ್ಬೇಕು ಅಂತಾನೆ ನೀನ್ ಟೀ ಕುಡ್ದಿದ್ ಎಂಜಿನ್ ಗ್ಲಾಸ್ ತೊಳಿ ಅಂತ ಹೇಳೋದು ತುಂಬಾ ದೊಡ್ಡ ತಪ್ಪು.
ಅದನ್ನೆಲ್ಲ ನೋಡ್ಕೊಂಡು ನಾನ್ ಸುಮ್ನೆ ಇರಲ್ಲ ಅಂತ. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಏನೋ ಮಾಡ್ತೀಯ ನೀನ್, ಏನೋ ಮಾಡ್ತೀಯ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಬಾವಂಗ್ ಫೋನ್ ಮಾಡ್ಬಿಟ್ಟು ಅಪೇಕ್ಷೆ ತುಂಬಾ ನಿಮ್ಮನ್ ಮಿಸ್ ಮಾಡ್ಕೋತಿದ್ದಾಳೆ ಅಂತ ಬಾವಂಗ್ ಒಂದ್ ಫೋನ್ ಮಾಡ್ತೀನಿ. ಅದಕ್ಕೆ ಅಪೇಕ್ಷೆ ಅಮ್ಮ ಅಂತ ಕರಿತಾಳೆ. ಅದಕ್ಕೆ ಸಂಗೀತ ಹೇಳ್ತಾಳೆ, ನೋಡು ನೀವಿಬ್ರು ಈ ವಿಚಾರಕ್ಕೆ ನನ್ನನ್ ಮಧ್ಯೆ ಎಳಿಬೇಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಇನ್ಮೇಲೆ ನಾನ್ ಟೀ ಕುಡ್ದಿರೋ ಗ್ಲಾಸ್ನ ಅವ್ಳು ಕುಡಿಯೋ ತೊಳೆಯ ಕೇಳಲ್ಲ ಬಿಡು, ಇನ್ಮೇಲೆ ನಾನೇ ತೊಳಿತೀನಿ ಅಂತ ಹೇಳ್ತಾಳೆ. ಹಂಗಾರೆ ನಾನು ಬಾವಂಗ್ ಫೋನ್ ಮಾಡಲ್ಲ ಬಿಡು ಅಂತ ಅಜಿತ್ ಹೇಳ್ತಾನೆ. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಇದು ತುಂಬಾ ದಿವಸ ನಡೆಯಲ್ಲ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಪೊಲೀಸ್ ಹೆಂಡ್ತಿನ ಅರೆಸ್ಟ್ ಮಾಡಿದ್ಕೆ ಪನಿಷ್ಮೆಂಟ್ ಆಗ್ಲೇಬೇಕಲ್ವಾ? ಈಗ ನೀ ಕುಡ್ದಿರೋ ಗ್ಲಾಸ್ ಅಲ್ಲ, ಈಗೆಲ್ಲ ಊಟ ತಿಂಡಿ ಮಾಡಿ ಹಾಕಿರ್ತಾರಲ್ಲ ತಟ್ಟೆ, ಅದೆಲ್ಲಾನು ತೊಳಿಬೇಕು ಅಂತ. ಏ ಆಗಲ್ಲ ಕಣೋ, ಯಾಕೋ ತೊಳಿಬೇಕು ಅಂತ. ಹಂಗಾರೆ ಬಾವನ್ ನಂಬರ್ ಫೋನ್ ಮಾಡ್ತೀನಿ ಬಿಡು, ಏ ತೊಳಿತೀನಿ ಬಿಡು ಅಂತ ಅಪೇಕ್ಷೆ ಹೇಳ್ತಾಳೆ. ಅಲ್ಲ ನೀನ್ ಇಷ್ಟೊಂದು ಅಜಿತ್ ಹೇಳ್ತಾನೆ, ಇಷ್ಟೊಂದು ತಾಳ್ಮೆಯಿಂದ ಇದ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ನಿನ್ ಎರಡು ಮಕ್ಳು ನನ್ನ ಮಾವ ಮಾವ ಅಂತ ಮನೆ ತುಂಬಾ ಓಡಾಡಿರೋರು. ಅದಕ್ಕೆ ಭೂಮಿ ಹೇಳ್ತಾಳೆ, ರೀ ಬಿಡಿ ನಾನ್ ತೊಳಿತೀನಿ ಬಿಡಿ ಅಪ್ಪೋರೆ, ನೀವೇನ್ ತಲೆ ಕೆಡಿಸ್ಕೊಡಿ ಹೋಗಿ ಅಂತ. ಅಜಿತ್, ಏಯ್ ಚಿನ್ನ ಸುಮ್ನಿರೋದ್ ಕಲಿ, ಸುಮ್ನಿರು ಚಿನ್ನ, ನೀನು ಈಗ ಕೆಲ್ಸ ಮಾಡಿದ್ರೆ ಮೈಲಿರೋ ಕೊಬ್ಬು ಕರಗುತ್ತೆ, ಸ್ವಿಮ್ಮು ಜಿಮ್ಮು ಎಲ್ಲ ಮಾಡೋದ್ ತಪ್ಪುತ್ತೆ ಅಂತ ಹೇಳ್ತಾ ಇದ್ದ. ಅದಕ್ಕೆ ಅಪೇಕ್ಷೆ ಮುನ್ಸ್ಕೊಂಡು ಒಳಕ್ ಹೋಗ್ತಾಳೆ. ಅಷ್ಟೊತ್ತಲ್ಲಿ ಅಜಿತ್ ಕೇಳ್ತಾನೆ, ಅಮ್ಮ ನಿನ್ ಮಗಳಿಗೆ ಬೇಯಿದ್ದಿದ್ಕೆ ಬೇಜಾರಾಯ್ತಾ ಅಂತ. ಇಲ್ಲ ಕಣೋ, ನನ್ಗೆ ಇನ್ನೂ ಖುಷಿ, ಅವಳು ಮನೇಲಿ ಯಾರು ಭಯ ಇಟ್ಟಿರ್ಬೇಕು ಅವಳನ್ನ, ಇಲ್ಲ ಅಂದ್ರೆ ಅವಳು ಯಾರ ಮಾತು ಕೇಳಲ್ಲ, ನನಗಂತೂ ತುಂಬಾ ಖುಷಿ ಆಯ್ತು ಅಂತ ಹೇಳ್ತಾರೆ. ಮುಂಚೆನೆ ಹೇಳಿದ್ರೆ ಇನ್ನೊಂಚೂರು ಗೋಳಿಸ್ಕೊಂಡ್ ಕಳಿಸ್ತಿದ್ನಲ್ಲಮ್ಮ ಅಂತ ಹೇಳ್ತಾನೆ. ಅಜಿತ್ ಭೂಮಿಗೆ ಬನ್ನ ನಿಂಗ್ ಸೊಂಟಕ್ ಬಾಂಬ್ ಹಾಕ್ತೀನಿ, ಪೇನ್ ಕಿಲ್ಲರ್ ಹಾಕ್ತೀನಿ ಅಂತ ಕೇಳ್ತಾನೆ. ಏನ್ ಬೇಡ ಹೋಗಿ ಅಂತ ಹೇಳ್ತಾರೆ. ಆಮೇಲೆ ಭೂಮಿ ಮನೆ ಕೆಲ್ಸಕ್ಕೆಲ್ಲ ಮುಗಿಸಿ ಅಜಿತ್ ಭೂಮಿ ಇಬ್ರು ರೂಮಿಗೆ ಬರ್ತಾರೆ. ಆವಾಗ ಭೂಮಿ ಕೇಳ್ತಾಳೆ, ಅಜಿತ್ ಮೈ ಕುತ್ತಿಗೆ ಎಲ್ಲ ಮುಟ್ಟಿ, ಯಾಕೆ ನಿಮ್ಗೆ ಇವತ್ತು ಹುಷಾರಿಲ್ವಾ ಅಂತ. ಇಲ್ಲ ಚೆನ್ನಾಗಿದ್ದೀನಲ್ಲ ಯಾಕೆ ಅಂತ. ಮತ್ತೆ ಯಾಕೆ ಇವತ್ತು ಇಷ್ಟ ದಿನ ಏನೇ ಕೆಲಸ ಮಾಡ್ತಾ ಇದ್ರು ಕೇಳ್ದೆ ಇರೋರು ಇವತ್ತು ಅಪೇಕ್ಷೆ ಬಂದು ಈ ಒಂದ್ ಗ್ಲಾಸ್ ಕೊಟ್ಟಿದ ತಕ್ಷಣ ಇಷ್ಟೊಂದ್ ಜಗಳ ಮಾಡಿದ್ರಲ್ಲ ಯಾಕೆ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಅವಳು ನಿನ್ನನ್ನು ಅವಮಾನ ಮಾಡ್ಬೇಕು ಅಂತಾನೆ ತಾನು ಕೊಡ್ದಿರೋ ಟೀ ಗ್ಲಾಸ್ ಅನ್ನ ತೊಳಿ ಅಂತ ಹೇಳಿದ್ದು, ಅದು ನನ್ಗೆ ಇಷ್ಟ ಆಗ್ಲಿಲ್ಲ ಅದಕ್ಕೆ ಅಂತ. ಅದ್ರಲ್ಲಿ ಏನ್ ತಪ್ಪಿದೆ? ನಾನು ಡೈಲಿ ನಮ್ಮ ಮನೇಲಿ ಟೀ, ನಾನ್ ಅಂಗಡಿಲಿ ಟೀ ಗ್ಲಾಸ್ ಎಲ್ಲ ತೊಳೆಯೋದು ನಾನೇನೆ, ಇಲ್ಲಿ ತೊಳೆಯೋದ್ರಿಂದ ಏನ್ ಅನ್ಸುತ್ತೆ ಅಂತ. ನಿಂದು ಬಿಸ್ನೆಸ್ ಅದು, ನೀನ್ ಏನಾರ ನಿಮ್ ಅಂಗಡಿಯಲ್ಲಿ ಮಾಡ್ಬೋದು, ಆದ್ರೆ ಇಲ್ಲಿ ನೀನ್ ಈ ಮನೇಲಿ ನನ್ನ ಹೆಂಡ್ತಿ, ನನ್ನ ಹೆಂಡ್ತಿಗೆ ಅವಮಾನ ಆದ್ರೆ ನಾನ್ ಸಹಿಸ್ಕೊಳ್ಳಲ್ಲ ಅಂತ ಅಜಿತ್ ಹೇಳ್ತಾನೆ. ಸಾಹೇಬ್ರೆ, ನನ್ಗೇನೋ ಇದು ಅವಮಾನ ಅಂತ ಅನ್ಸಿಲ್ಲ. ಅಂದ್ರೆ ಅಮ್ಮು ಅಪೇಕ್ಷಾ ಅವರು ನನ್ಗೆ ಲೋಟ ತೊಳಿ ಅಂತ ನಾದ್ನಿಯನ್ನು ಸಲಿಗೆಲಿ ಹೇಳಿರ್ಬೋದಲ್ಲ. ಅದಕ್ಕೆ ಅಜಿತ್ ಹೇಳ್ತೇನೆ, ಇದನ್ನೇ ಬೇಡ ಅಂತ ಹೇಳ್ತಾ ಇರೋದು. ನಮ್ಮ ಮನೆಯಲ್ಲಿ ಎಲ್ಲಾರ ವಿಚಾರದಲ್ಲೂ ನೀನ್ ಅರ್ಥ ಮಾಡ್ಕೊಂಡು ನಡೆಯೋದ್ ಬೇಡ ಅಂತಾನೆ ಹೇಳ್ತಾ ಇರೋದು. ಒಂದ್ ವರ್ಷ ಆದ್ಮೇಲೆ ನಾವಿಬ್ರು ಸಪರೇಟ್ ಆಗ್ಲೇಬೇಕು, ಅವಾಗ ಮನೆಯವ್ರಿಗೆಲ್ಲ ಸಮಾಧಾನ ಮಾಡ್ಕೊಂಡ್ ಕುತ್ಕೊಳಕ್ ಆಗಲ್ಲ. ಒಂದ್ ಕೆಲ್ಸ ಮಾಡಿ, ಮನೇಲಿ ಹೇಗಿರ್ಬೇಕು, ಯಾವ ಯಾವ ಸಿಚುವೇಶನ್ ಹೇಗ್ ನಡ್ಕೋಬೇಕು ಅಂತ ಒಂದ್ ಡೈರಿಲಿ ಬರ್ಕೊಟ್ಬಿಡಿ, ನಾನ್ ಅದನ್ನೇ ಗಟ್ಮಾಟ ಮಾಡ್ಕೊಂಡ್ ಬಾಯ್ಪಾಠ ಮಾಡ್ಕೊಂಡ್ ಹಾಗೇ ನಡ್ಕೋತೀನಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಇದು ಡೈರಿ ಹೇಳೋ ವಿಚಾರನೇನೆ ಇದು, ನಾನೇನ್ ಹೊಸ್ದಾಗ್ ಏನ್ ಹೇಳ್ತಾ ಇಲ್ಲ, ನಿಂಗ್ ಡೈರಿ ತಂದ್ಕೊಟ್ನಲ್ಲ ಅದೆಲ್ಲಿ ಅಂತ. ಅದಕ್ಕೆ ಭೂಮಿ ಹೇಳ್ತಾಳೆ, ಅಲ್ಲೇ ಇಟ್ಟಿದೀನಿ ಅಂತ. ಅಲ್ಲಿ ಇಟ್ಬಿಟ್ಟು ಗನ್ನದ ಕಡೆ ಪೂಜೆ ಮಾಡ್ಬಿಡು ಅಂತ ಬೈತಾನೆ. ಆ ಡೈರಿಲಿ ಈಗ ಏನೇನಾಯ್ತೋ ಅದೆಲ್ಲ ಬರಿ ಅಂತ. ಏನೋ ನಡೆದಿದ್ರೆ ಅಲ್ವಾ ಬರೆಯಕ್ಕೆ ಅಂತ ಭೂಮಿ ಕೇಳ್ತಾಳೆ. ಈಗ ಅಪೇಕ್ಷನ್ ಜೊತೆ ಜಗಳ ಆಗಿಲ್ವಾ, ಅದನ್ನೆಲ್ಲ ಹಿಂಗಿಂಗೆ ಆಯ್ತು ಅಂತ ಬರೀ. ದಿನ ನೀನ್ ಅರ್ಧ ಗಂಟೆ ನಾನು ಹಿಂಗೆ ಕೂತಿದ್ದೆ, ಆಚೆ ಎರಡ್ ಸತಿ ಹೋದೆ, ಒಳಗಡೆ ಒಂದ್ಸತಿ ಬಂದೆ ಅಂತ ಎಲ್ಲ ಸೇರ್ ಬರಿ.
ಡೈರಿ ತಗೊಂಡ್ ಬರೋ ನೀನ್ ನಿಂತ್ಕೊ ಅಂತ ನಾನು ಹೇಳಿಲ್ಲ ಅಂತ ಭೂಮಿ ತಗೊಂಡ್ ಬಂದ್ ಕುತ್ಕೋತಾಳೆ. ಕುತ್ಕೊ ಅಂತ ಹೇಳಿಲ್ಲ, ನಿಂಗ್ ಬರಿ ಅಂತ ಹೇಳ್ದೆ ಅಂತ. ನೀನ್ ಬರಿತಾ ಇರೋ, ನಾನು ಆಮೇಲೆ ಬಂದ್ ಚೆಕ್ ಮಾಡ್ತೀನಿ ಅಂತ. ಅದಕ್ಕೆ ಭೂಮಿ ಕೇಳ್ತೆ, ಬೇರೆ ಡೈರಿನ ಯಾರು ಚೆಕ್ ಮಾಡ್ತಾರಾ ಅಂತ. ಇದ್ರಲ್ಲೆಲ್ಲ ತಲೆ ಓಡಿಸ್ತೀಯ, ನಾನ್ ಚೆಕ್ ಮಾಡ್ತೀನಿ ಅಲ್ವಾ, ಆಮೇಲೆ ಹೇಳ್ತೀನಿ, ಫಸ್ಟ್ ಬರೆಯೋದ್ ಕಲಿ ನೀನು ಅಂತ ಹೇಳಿ ವಾಶ್ರೂಮ್ಗೆ ಹೋಗ್ತಾನೆ. ಇಲ್ಲಿ ಅಪೇಕ್ಷೆ ತುಂಬಾ ಸಿಟ್ ಮಾಡ್ಕೊಂಡ್ ಬಂದು ಮನಸ್ವಿ ಮುಂದೆ ಕಿರ್ಚಾಡ್ತಾ ಇರ್ತಾನೆ, ನನ್ ಗಂಡನ ಮೇಲೆ ನಾನು ಇಷ್ಟೊಂದು ಏಂಜಲ್ ಪಾತ್ರೆ ತೊಳ್ದಿರ್ಲಿಲ್ಲ ಅಂತ. ಅದಕ್ಕೆ ಮನಸ್ವಿನ ಹೇಳ್ತಾರೆ, ಅದೇನಾಯ್ತು ಕರೆಕ್ಟ್ ಆಗಿ ಹೇಳು ಅಪ್ಪು ಅಂತ ಕೇಳ್ತಾಳೆ. ಅವಳು ಇದ್ರಲ್ಲ ಟೀ ಮಾಡೋಳು, ಅವಳು ಹೋಗಿ ಅಜಿತ್ ಹತ್ರ ಫಿಟ್ಟಿಂಗ್ ಇಟ್ಟಿ ನನ್ನ ಏಂಜಲ್ ಪಾತ್ರೆ ಎಲ್ಲ ತೊಳೆಯಂಗ್ ಮಾಡೋದ್ಲು ಅವಳು. ಅವತ್ತು ನಮ್ಮನೆ ಕೆಲ್ಸದೊಳಗೆ ಜೊತೆ ಸಾರಿ ಕೇಳಕ್ ಹೇಳಿದ್ಲು. ಇವತ್ತು ನಾನು ಒಂಚೂರು ಟೀ ಗ್ಲಾಸ್ ತೊಳೆಯಮ್ಮ ಅಂತ ಹೇಳ್ದಪ್ಪ, ಅವ್ನು ಇದನ್ನಲ್ಲ ಅಜಿತು, ನನ್ನ ಹೆಂಡ್ತಿಗೆನೆ ಈ ಏಂಜಲ್ ಗ್ಲಾಸ್ ತೊಳೆಯಕ್ ಹೇಳ್ತೇನೆ, ನೀನ್ ಇರಿ ಮನೆಯವ್ರದೆಲ್ಲ ತೊಳಿ ಅಂತ ಹೇಳಿ ನನ್ ಕೈಲಿ ತೊಳ್ಸ್ತಾ ಗೊತ್ತಾ, ನಮ್ಮ ಅತ್ತೆ ಮನೇಲೂ ನಾನು ಒಂದಿನ ಗ್ಲಾಸ್ ತೊಳ್ದೋಳಲ್ಲ. ಇದಕ್ ಸೇಟ್ ತೀರ್ಸ್ಕೊಂಡೇ ತೀರ್ಸ್ಕೊತೀನಿ. ಮನಸ್ವಿನಿ, ನೀನ್ ಹೇಳ್ದಂಗೆ ಅವಳನ್ನ ಸ್ಟೋರ್ ರೂಮ್ ಅಲ್ಲಿ ಕೂಡಾಕಣ. ಹಾಗಾದ್ರೆ ನಾಳೆ ಮನಸ್ವಿನಿ ಅಪ್ಪು ಇಬ್ರು ಸೇರಿ ಭೂಮಿನ ಕೂಡಾಕ್ತಾರ. ಹಾಗಾದ್ರೆ ಭೂಮಿ ಕತೆ ಮುಗ್ದೋಗುತ್ತಾ? ನಾಳೆನ ಎಪಿಸೋಡ್ ಮಿಸ್ ಮಾಡ್ದೆ ನೋಡಿ. ಅಜಿತ್ ಭೂಮಿ ಒಂದೇ ಬೆಡ್ ಶೇರ್ ಮಾಡ್ತಾರ? ನಾಳೆ ಏನಾಗುತ್ತೆ? ಹಾಗಾದ್ರೆ ಇವತ್ತಿನ ಎಪಿಸೋಡ್ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.